ಶೃಂಗೇರಿ ಕ್ಷೇತ್ರ ರೈತ ಒಕ್ಕೂಟದ ನರಸಿಂಹ ರಾಜಪುರ ಮತ್ತು ಕೊಪ್ಪ ಕಚೇರಿಗಳ ಉದ್ಘಾಟನೆ ಹಾಗೂ ಕ್ಷೇತ್ರ ಮತ್ತು ತಾಲೂಕು ಮಟ್ಟದ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ಫೆಬ್ರವರಿ ಇಪ್ಪತ್ತೊಂದು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ನರಸಿಂಹ ರಾಜಪುರ ರೈತ ಒಕ್ಕೂಟ ಕಚೇರಿ ಮುಂಭಾಗದಲ್ಲಿ ನಡೆಯಲಿದೆ ಎಂದು ಒಕ್ಕೂಟದ ಗೌರವಾಧ್ಯಕ್ಷ ರಾಮಸ್ವಾಮಿ ಶೆಟ್ಟಿಗದ್ದೆ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಶೃಂಗೇರಿ ಕ್ಷೇತ್ರ ಮಟ್ಟದಲ್ಲಿ ಒಂದು ರೈತ ಒಕ್ಕೂಟ ಸ್ಥಾಪನೆ ಮಾಡಬೇಕು, ರೈತರ ಜೊತೆ ನಿರಂತರವಾಗಿ ಸಂಪರ್ಕ ಇಟ್ಕೊಳ್ಬೇಕು, ರೈತರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಯಾವುದೋ ಸಮಸ್ಯೆ ಬಂದಾಗ ಮಾತ್ರ ನಾವು ಅವ್ರ ಜೊತೆಗಿರೋದಲ್ಲ, ಎಲ್ಲ ಸಮಯದಲ್ಲೂ ರೈತರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ ಇರಬೇಕಂತ ಅನ್ನೋ ದೃಷ್ಟಿಯಿಂದ ನಾವೊಂದು ಶೃಂಗೇರಿ ಕ್ಷೇತ್ರ ಮಟ್ಟದ ರೈತ ಒಕ್ಕೂಟವನ್ನು ರಚನೆ ಮಾಡಿದ್ದೇವೆ. ಅದರ ಅಧಿಕೃತ ಕಚೇರಿಗಳ ಕಾರ್ಯನಿರ್ವಹಿಸ್ತಿದ್ರು, ಅಧಿಕೃತ ಉದ್ಘಾಟನೆ ಆಗಿರಲಿಲ್ಲ. ಅಧಿಕೃತ ಕೊಪ್ಪ ಮತ್ತು ನರಸಿಂಹರಾಜಪುರದ ಕಚೇರಿಗಳ ಅಧಿಕೃತ ಉದ್ಘಾಟನೆ ಜೊತೆಗೆ ಕ್ಷೇತ್ರ ಮತ್ತು ತಾಲೂಕು ಮಟ್ಟದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಾಳೆ ಇಪ್ಪತ್ತೊಂದನೇ ತಾರೀಕು ಹತ್ತು ಗಂಟೆಗೆ ಎನ್ ಆರ್ ಪುರ ತಾಲೂಕು ಆಫೀಸ್ ಮುಂಭಾಗದಲ್ಲಿರುವ ಚರ್ಚ್ ಹಾಲ್ನಲ್ಲಿ ನಡೆಯುತ್ತೆ. ನಮ್ಮದು ಆಫೀಸು ಅಲ್ಲೇ ಬಂತು, ಆಫೀಸ್ ಎದುರುಗಡೆನೇ ನಡೆಯುತ್ತೆ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ತಮ್ಮದೆಲ್ಲ ಸಹಕಾರ ಬೇಕು, ಎಲ್ಲ ರೈತರನ್ನ ಕರಿಬೇಕನ್ನೋ ದೃಷ್ಟಿಯಿಂದ ನಾವು ಇವತ್ತು ಈ ಪ್ರೆಸ್ ಮೀಟನ್ನು, ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ.
ಈ ಕಾರ್ಯಕ್ರಮದ ಅಂಗವಾಗಿ ಶೃಂಗೇರಿ ಕ್ಷೇತ್ರ ರೈತ ಒಕ್ಕೂಟದ ಶಾಲು ಬಿಡುಗಡೆ ಕೂಡ ನಡೆಯಲಿದೆ. ವಿವಿಧ ಗಣ್ಯರು, ರೈತ ಮುಖಂಡರು ಮತ್ತು ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ರೈತರ ಸಂಘಟನೆಯ ಬಲವರ್ಧನೆ ಮತ್ತು ಹಕ್ಕುಗಳ ಪರ ಹೋರಾಟವನ್ನ ಮತ್ತಷ್ಟು ಗಟ್ಟಿಗೊಳಿಸುವ ಉದ್ದೇಶದಿಂದ ಕಚೇರಿಗಳನ್ನು ಆರಂಭಿಸಲಾಗುತ್ತಿದೆ. ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
ನಮಗೆ ನಿಮ್ಗೆ ಗೊತ್ತಿರೋ ಹಾಗೆ ಇತ್ತೀಚಿನ ದಿನಗಳಲ್ಲಿ ರೈತರಿಗೆ ಇಲ್ಲಿ ಏನೋ ಆಫೀಸ್ಗಳಲ್ಲಿ ಹೋರಾಟ ಮಾಡಿದ್ರೆ ಕಾನೂನಾತ್ಮಕವಾಗಿ ಹೋರಾಟ ಮಾಡಲಿಕ್ಕೆ ಒಂದು ವೇದಿಕೆ ಇರಲಿಲ್ಲ. ಇದು ಇದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು, ಏಕೆಂದರೆ ನಿರಂತರವಾಗಿ ಕಂದಾಯ ಇಲಾಖೆಯ ಕಿರುಕುಳ, ಅರಣ್ಯ ಇಲಾಖೆಯವರ ಕಿರುಕುಳ, ಕೇಸ್ ಹಾಕುವಂಥದ್ದು, ಇಂಥದ್ದೆಲ್ಲ ಸಮಸ್ಯೆ ಬಂದಾಗ ಒಬ್ಬ ಸಾಮಾನ್ಯ ರೈತ ಕೋರ್ಟಿಗೆ ಹೋಗಿ ನ್ಯಾಯ ಕೇಳಲಿಕ್ಕೆ ಸಾಧ್ಯವಿಲ್ಲ, ಅವನಿಗೆ ಕಷ್ಟ ಆಗುತ್ತೆ ಒಬ್ಬ ವಕೀಲರನ್ನಿಟ್ಟು. ಅದನ್ನು ಈ ಕೋರ್ಟಿಗೆ ಮತ್ತು ಕಚೇ ಈ ಸರ್ಕಾರಿ ಕಚೇರಿಗಳಿಗೆ ಮತ್ತು ರೈತರಿಗೆ ಮಧ್ಯವರ್ತಿಯಾಗಿ ನಮ್ಮ ಕ್ಷೇತ್ರ ರೈತ ಒಕ್ಕೂಟ ಕೆಲಸ ಮಾಡುತ್ತೆ. ಮತ್ತು ಈ ಅನೇಕ ರೈತ ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳಿಗೆಲ್ಲ ಸ್ಪಂದಿಸಬೇಕು. ಇವತ್ತು ತಮಗೆ ಗೊತ್ತಿರೋ ಹಾಗೆ ಕಾಡು ಪ್ರಾಣಿಗಳ ಹಾವಳಿ ವಿಪರೀತ ಆಗಿದೆ. ಕಾಡಾನೆ ಇರ್ಬೋದು, ಮಂಗಗಳಿರ್ಬೋದು, ಕಾಡ್ಕೋಣ ಇರ್ಬೋದು, ಇವುಗಳ ಲೂಟಿ ವಾರಕ್ಕೆ ಒಂದು ಎರಡು ರೈತರ ಮೇಲೆ ಅವುಗಳ ದಾಳಿ ಸಂಕಷ್ಟಕ್ಕೆ ಸಿಲುಕಿಸೋದು ನಾವು ನೋಡ್ತಾ ಇದ್ದೀವಿ. ಇದಕ್ಕೆಲ್ಲ ಒಂದಷ್ಟು ಪರಿಹಾರ ರೀತಿಯಲ್ಲಿ ನಾವು ಹೋರಾಟಗಳನ್ನು ಮಾಡಬೇಕು. ಜೊತೆಗೆ ಸರ್ಕಾರದ ಜೊತೆ ನಿರಂತರ ಸಂಪರ್ಕ ಮಾಡಿ ಕ ಸಮಸ್ಯೆಗೆ, ಯಾಕಂದರೆ ರೈತರಿಗೆ ಯಾವುದೇ ಪಕ್ಷ ಇಲ್ಲ, ಯಾವುದೇ ಧರ್ಮ ಇಲ್ಲ, ಎಲ್ಲ ರೈತರು ಒಂದೇ. ಯಾರೇ ಪ ರೈತರಾದರೂ ಸಮಸ್ಯೆ ಆದರೂ ನಾವು ಅದಕ್ಕೆ ಸ್ಪಂದಿಸಬೇಕು ಅಂತೇಳಿ ದೃಷ್ಟಿಯಲ್ಲಿ ಜೊತೆಗೆ ನಾವೊಂದು ಮೊಬೈಲ್ ಆ್ಯಪ್ ಮತ್ತು ವೆಬ್ಸೈಟನ್ನು ನಾಳೆ ಬಿಡುಗಡೆ ಮಾಡ್ತಾಯಿದ್ದೀವಿ. ರೈತರು ಅವ್ರ ಮನೆಯಲ್ಲೇ ಇದ್ಕೊಂಡು ನಮ್ಮ ಮೊಬೈಲ್ ಆ್ಯಪು ಮತ್ತು ವೆಬ್ಸೈಟ್ ಮೂಲಕ ಅವ್ರ ಸಮಸ್ಯೆನ ಅಪ್ಲೋಡ್ ಮಾಡಿದ್ರೆ ನಾವು ಅದ್ರ ಬಗ್ಗೆ ಗಮನ ಹರಿಸಿ ಅವ್ರಿಗೆ ವಾಪಸ್ಸು ಏನು ಸ್ಥಿತಿಗತಿಗಳನ್ನ ತಿಳಿಸೋ ಕೆಲಸವನ್ನು ನಾವು ನಮ್ಮ ಕಚೇರಿ ಮೂಲಕ ನಾವು ಮಾಡ್ತೀವಿ. ಇನ್ನೊಂದು, ನಮ್ಮ ಕಚೇರಿಯಲ್ಲಿ ಸಿಬ್ಬಂದಿ ಇರ್ತಾರೆ, ನಿರಂತರವಾಗಿ ಬೆಳಗ್ಗೆ ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆ ತನಕ ಕಾರ್ಯನಿರ್ವಹಿಸ್ತಾರೆ. ಎಲ್ಲ ರೈತರಿಗೆ ಉಚಿತವಾಗಿ ಪಾಣಿ ತೆಗೆದುಕೊಡುವ ತೆಗೆದುಕೊಡುವಂಥದ್ದು ಮತ್ತು ಡಿಜಿಟಲ್ ರೂಪದಲ್ಲಿ ಸಿಗುವಂಥ ಕ ಇದನ್ನು ರೆಕಾರ್ಡ್ಗಳನ್ನು ಒದಗಿಸುವಂಥ ಕಾರ್ಯಕ್ರಮವನ್ನು ನಮ್ಮ ಆಫೀಸ್ ಮಾಡುತ್ತೆ. ಇನ್ನೂ ಒಂದಷ್ಟು ಕಾರ್ಯಕ್ರಮಗಳನ್ನ ಯೋಚನೆ ಮಾಡ್ತಾಯಿದ್ದೀವಿ. ನಾಳೆ ಅದನ್ನು ನಾಡಿದ್ದು ಘೋಷಣೆ ಮಾಡ್ಬೇಕಂತ ಮಾಡಿದ್ದೀವಿ. ಇದಕ್ಕೆ ನಾವೀಗ ಕ್ಷೇತ್ರ ಮಟ್ಟದ ಸಮಿತಿಗಳನ್ನ ಮಾಡಿದ್ದೀವಿ, ಜೊತೆಗೆ ತಾಲೂಕು ಮಟ್ಟದ ಸಮಿತಿಯನ್ನು ಮಾಡಿದ್ದೀವಿ, ಹೋಬಳಿ ಮಟ್ಟದಲ್ಲೂ ಸಮಿತಿಗಳನ್ನ ಮಾಡ್ತಾಯಿದ್ದೀವಿ. ಅದೆಲ್ಲದನ್ನ ನಾಳೆ ನಾವು ಬಿಡುಗಡೆ ಮಾಡ್ತೀವಿ. ಜೊತೆಗೆ ಪ್ರತಿ ಗ್ರಾಮದಿಂದ ಒಬ್ಬೊಬ್ಬರನ್ನ ನಾವು ಇದಕ್ಕೆ ಪ್ರತಿನಿಧಿಯಾಗಿ ತಗೊಳ್ಬೇಕು. ಆ ಗ್ರಾಮದಲ್ಲಿ ಏನಾದ್ರು ಸಮಸ್ಯೆ ಆದರೆ ಅವ್ರು ಇಮ್ಮಿಡಿಯೇಟು ನಮಗೆ ತಿಳಿಸುವಂಥ ಕೆಲಸ, ಅದನ್ನು ನಾವು ತಾಲೂಕು ಮಟ್ಟದಲ್ಲಿ, ಕ್ಷೇತ್ರ ಮಟ್ಟದಲ್ಲಿ ಅದಕ್ಕೆ ಸ್ಪಂದಿಸುವ ಕೆಲಸವನ್ನು ಮಾಡಬೇಕನ್ನೋ ದೃಷ್ಟಿಯಿಂದ ನಾವು ಪ್ರತಿ ಗ್ರಾಮದಿಂದ ಒಬ್ಬರನ್ನ ಈ ಸಮಿತಿಗೆ ನೇಮಕ ಮಾಡ್ಕೊಬೇಕಂತ ತೀರ್ಮಾನ ಮಾಡಿದ್ದೀವಿ. ನಮ್ಮದು ಕಾರ್ಯಚಟುವಟಿಕೆಗಳು ಏನಾದ್ರು ನಡೆಯುವಂಥದ್ದಿದ್ದರೂ ನಾವು ಅವ್ರ ಮೂಲಕನೇ ಗ್ರಾಮಕ್ಕೆ ತಲುಪಿಸುವಂಥ ಕೆಲಸವನ್ನು ನಾವು ಮಾಡಬೇಕಂತ ಯೋಚನೆ ಮಾಡಿದ್ದೀವಿ. ಈ ನಿಟ್ಟಿನಲ್ಲಿ ಸದ್ಯಕ್ಕೆ ಗೌರವಾಧ್ಯಕ್ಷರಾಗಿ ನಾನು ಕೆಲಸ ಮಾಡ್ತಿದ್ದೀನಿ. ನಮ್ಮ ಒಕ್ಕೂಟದ ಅಧ್ಯಕ್ಷರಾಗಿ ಗದ್ದೆಮನೆ ವಿಶ್ವನಾಥ್ ಅವರು ಕಾರ್ಯನಿರ್ವಹಿಸ್ತಾರೆ. ಮತ್ತು ಸಂಚಾಲಕರಾಗಿ ಅಲ್ಲಿ ರಾಘವೇಂದ್ರ ಅವರು ಮತ್ತು ಕಾರ್ಯಾಧ್ಯಕ್ಷರಾಗಿ ನಾಗೇಶ್ ಅವರು ಎನ್ ಆರ್ ಪುರ ಕಾರ್ಯನಿರ್ವಹಿಸ್ತಾರೆ. ಉಪಾಧ್ಯಕ್ಷರಾಗಿ ಅನೂಪ್ ನಾರ್ವೆ, ಕಿರಣ್ ಮಡಮಳ್ಳಿ ಕಾರ್ಯನಿರ್ವಹಿಸ್ತಾರೆ. ತಾಲೂಕು ಅಧ್ಯಕ್ಷರಾಗಿ ರಾಘವೇಂದ್ರ ಕೆಸ್ವೆ ಅವರು ನೇಮಕ ಆಗಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ಮಂಜುನಾಥ್ ಕಾರ್ಬೈಲು ಕಾರ್ಯನಿರ್ವಹಿಸ್ತಾರೆ. ಉಪಾಧ್ಯಕ್ಷರುಗಳಾಗಿ ಜಯಂತ್ ನಿಲ್ವಾಗ್ಲು, ಸುರೇಶ್ ಕೆರೆಮನೆ, ಸತೀಶ್ ಕಲ್ಮಕ್ಕಿ ಅವರು ಕಾರ್ಯನಿರ್ವಹಿಸ್ತಾರೆ. ಕಾರ್ಯದರ್ಶಿಗಳಾಗಿ ರಾಕೇಶ್ ಹಿರೇಕೊಡ್ಗೆ,
ಲೀಸ್ಟ್ ಇದೆಯಲ್ಲ,
ರಾ ರಾಕೇಶ್ ಹಿರೇಕೊಡ್ಗೆ, ಸಂದೇಶ್ ಕುಳೂರು, ಇತಿಹಾಸ್ ಹೊಸೂರು, ಪ್ರಕಾಶ್ ಶೆಟ್ಟಿ ಹರಂದೂರು ಮತ್ತು ರಾಜೇಶ್ ಸಿಸ್ಲೆ ಇವರು ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸುತ್ತಾರೆ. ತಾಲೂಕು ಸಂಚಾಲಕರಾಗಿ ಈಶ್ವರ್ ಮತ್ವಾನಿ ಅವರು ಕಾರ್ಯನಿರ್ವಹಿಸ್ತಾರೆ. ಈ ಎಲ್ಲನ ಕೋಆರ್ಡಿನೇಷನ್ ಕೋಆರ್ಡಿನೇಷನ್ ಮಾಡೋ ದೃಷ್ಟಿಯಿಂದ ಕಚೇರಿ ಕಾರ್ಯದರ್ಶಿಯಾಗಿ ನಮ್ಮ ಪೂರ್ಣಚಂದ್ರ ಅವರು, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು ಕಾರ್ಯನಿರ್ವಹಿಸ್ತಾರೆ. ಇದು ನಮ್ಮ ಕೊಪ್ಪದ್ದು. ಉಳಿದಿದ್ದು ಹೋಬಳಿ ಘಟಕಗಳನ್ನೆಲ್ಲ ನಾಳೆ ಅಧಿಕೃತವಾಗಿ ಅನೌನ್ಸ್ ಮಾಡ್ತೀವಿ. ಮತ್ತು ಪೂರ್ತಿ ನಾವು ಮತ್ತು ಕ್ಷೇತ್ರ ಮಟ್ಟದಲ್ಲಿ ಒಂದು ಮಹಿಳಾ ವಿಭಾಗವನ್ನು ಮಾಡಿದ್ದೀವಿ. ಅದರದ್ದು ಪಟ್ಟಿಯನ್ನು ನಾಳೆ ಅಧಿಕೃತವಾಗಿ ಬಿಡುಗಡೆ ಮಾಡ್ತೀವಿ. ರೈತರು ಮತ್ತು ರೈತರ ಕಾರ್ಮಿಕರ ಸಮಸ್ಯೆಗಳು ತುಂಬ ಇದ್ದಾವೆ. ಅದಕ್ಕೂ ಸ್ಪಂದಿಸುವಂಥ ಕೆಲಸವನ್ನು, ರೈತರ ಕಾರ್ಮಿಕರು ಅಂದ ತಕ್ಷಣ ಅವ್ರು ಬರೇ ಕೂಲಿ ಮಾಡೋರು ಅಂತಲ್ಲ, ಅವರು ಸಣ್ಣ ಒಂದು ಗುಂಟೆ, ಎರಡು ಗುಂಟೆ, ಐದು ಗುಂಟೆ ಈ ಥರ ಒತ್ತುವರಿ ಮಾಡ್ಕೊಂಡು ಏನೋ ಬೆಳೆ ಬೆಳ್ಕೊಂಡು ಕಾರ್ಯನಿರ್ವಹಿಸ್ತಾರೆ. ಅವ್ರ ಸಮಸ್ಯೆಗಳಿಗೂ ಸ್ಪಂದಿಸುವಂಥ ಕೆಲಸವನ್ನು ಮಾಡಿ ಒಟ್ಟಿನಲ್ಲಿ ರೈತ ರೈತ ಕಾರ್ಮಿಕರ ಹಿತದೃಷ್ಟಿಯಿಂದ ಈ ಒಕ್ಕೂಟವನ್ನು ಏನು ನಾವು ಚಾಲನೆ ಕೊಟ್ಟಿದ್ದೀವಿ, ಅದನ್ನು ಅವ್ರ ಅವರ ಹಿತದೃಷ್ಟಿಯನ್ನು ಗಮನದಲ್ಲಿ ಇಟ್ಕೊಂಡು ಈ ಒಕ್ಕೂಟ ಕೆಲಸವನ್ನು ಮಾಡ್ತೀವಿ. ಮತ್ತು ನಿಮ್ಮ ಮೂಲಕ ಎಲ್ಲ ಸಾರ್ವಜನಿಕರಿಗೆ ನಮ್ಮ ಕೇಳ್ಕೊಳ್ತೀವಿ, ಬೇರೆ ಬೇರೆ ಸಂಘ ಸಂಸ್ಥೆಗಳವರು ರೈತರ ಕಾರ್ಯಕ್ರಮ ನಮ್ಮದು ಒಂದಂದರೆ ಯಾವುದೇ ಪಕ್ಷ ಇರಲಿ, ಯಾವುದೇ ಸಂಘಟನೆ ಇರಲಿ, ರೈತರ ಹೋರಾಟ ಅಂದರೆ ನಾವು ಅದರಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತೀವಿ. ನಮ್ಗೆ ಅದಕ್ಕಲ್ಲಿ ಪಕ್ಷ ಅಂತ ಏನಿಲ್ಲ, ಯಾವುದೇ ಸಂಘಟನೆ. ನಾವು ಕಳೆದ ಸಾರಿನೂ ಕಲ್ಗುಡ್ಡೆಯಿಂದ ಪಾದಯಾತ್ರೆ ಇಟ್ಕೊಂಡಾಗಲೂ ನಾವೆಲ್ಲ ಭಾಗವಹಿಸಿದ್ವಿ, ಅವ್ರು ಸಭೆ ಕರೆದಾಗಲೂ ಹೋಗಿದ್ವಿ. ನಾವು ಅದೇ ರೀತಿ ಎಲ್ಲ ರೈತ ಪರ ಸಂಘಟನೆಗಳಿಗೆ ಈ ಮೂಲಕ ಆಹ್ವಾನ ಕೊಡ್ತಾ ಇದ್ದೀವಿ, ನೀವೆಲ್ಲರೂ ಬನ್ನಿ, ಒಟ್ಟಾಗಿ ರೈತ ಸಮಸ್ಯೆಗಳಿಗೆ ಸ್ಪಂದಿಸೋ ಕೆಲಸವನ್ನು ಮಾಡೋಣ. ಇಲ್ಲಿ ರೈತ ಸಂಘಟನೆಗಳು ತುಂಬ ಇದ್ದರೂ ರೈತರ ಸಮಸ್ಯೆ ಕೇಳಲಿಕ್ಕೆ ಒಂದು ಕಚೇರಿ ಅಂತ ಎಲ್ಲೂ ಇರಲಿಲ್ಲ ಅಧಿಕೃತವಾಗಿ. ಅದು ಇವತ್ತು ನಾವು ನಾಡಿದ್ದು ಅಂತ ಅಧಿಕೃತವಾಗಿ ಒಂದು ಕಚೇರಿ ಕೊಪ್ಪ ಎನ್ ಆರ್ ಪುರದಲ್ಲಿ ಈಗಾಗಲೇ ಸಾಂಕೇತಿಕವಾಗಿ ಓಪನ್ ಆಗಿದೆ, ನಾಡ್ದಿಂದ ಕಾರ್ಯನಿರ್ವಹಿಸ್ತವೆ. ಹಾಗೆ ಬಾಳೆಹೊನ್ನೂರು ಶೃಂಗೇರಿಯಲ್ಲೂ ಕಚೇರಿಗಳನ್ನು ಓಪನ್ ಮಾಡ್ತೇವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.